ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ನೀವು ನಿನ್ನೆ ಮೊನ್ನೆ ವ್ಲಾಗಲ್ಲಿ ಮೊನ್ನೆ ವ್ಲಾಗಲ್ಲಿ ನೀವು ಸಿಗಂದೂರು ಚೌಡೇಶ್ವರಿ ದೇವಿಯ ದರ್ಶನ ಮಾಡಿದ್ರಿ, ಮತ್ತು ನಿನ್ನೆ ವ್ಲಾಗಲ್ಲಿ ನೀವು ಬಳೆ ಪದ್ಮಾವತಿ ದೇವಿ ದರ್ಶನ ಮಾಡಿದ್ರಿ. ಇವತ್ತು ನಾನು ತೋರ್ಸೋಕೆ ಹೊರಟಿರೋದು ಈ ಮೂರು ದೇವರುಗಳನ್ನ ಒಂದೇ ದಿನ ದರ್ಶನ ಮಾಡಿದರೆ ನಾವು ಕಾಶಿಗೆ ಹೋಗಿ ಬಂದಷ್ಟು ಫಲ ಸಿಗುತ್ತಂತೆ. ಇವಾಗ ನಾವಿರೋದು ಶಿಕಾರಿಪುರ. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು, ಇದು ಬಂದು ಶಿಕಾರಿಪುರ. ಇವಾಗಲೇ ಸುಮಾರು ಮೂರು ಮೂರು ನಾಲ್ಕು ಗಂಟೆ ಆಗ್ತಾ ಇದೆ ಇವಾಗ. ಇದು ಈ ದೇವರುಗಳನ್ನ ಒಂದೇ ದಿನ ಅಂದರೆ ಸೂರ್ಯ ಹುಟ್ಟಿದ ಹುಟ್ಟಿದ ಮೇಲೆ ಮತ್ತು ಸೂರ್ಯ ಮುಳ ಮುಳುಗೋದಕ್ಕಿಂತ ಮುಂಚೆ ನೋಡಬೇಕಂತೆ. ಮುಂಚೆ ಈ ಮೂರು ದೇವರ ದರ್ಶನ ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಬನ್ನಿ ಅವು ಯಾವ್ಯಾವ ಅಂತ ಅಂದ್ಬಿಟ್ಟು ನೋಡೋಣ. ಇದು ಬಂದು ಏನು bhrantesha ಅಂತಂತ ಅಂದ್ಬಿಟ್ಟು anjaneya ಸ್ವಾಮಿ. ಇವತ್ತು ನಾನು ತೋರ್ಸೋಕೆ ಹೊರಟಿರೋದು ಮೂರು anjaneya ಸ್ವಾಮಿ ದೇವ್ರುಗಳನ್ನ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಅದೇ ನೀವು ಯಾರೆಲ್ಲ ಹೋಗಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಹೋಗಿಲ್ಲ ಒಂದ್ಸಲ ಹೋಗಿ. ಇವತ್ತಿನ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಇದು ಬಂದು ಶಿಕಾರಿಪುರದಲ್ಲೇ ಇದೆ. ಇದು bhrantesha ಅಂತಂತ ಅಂದ್ಬಿಟ್ಟು ಇದಕ್ಕೆ ಇದಕ್ಕೆ ಬಂದು ಈ ಮೂರು ಆಂಜನೇಯಗೂ ಒಂದೊಂದು ಸಾಲಿಗ್ರಾಮ ಒಂದೊಂದು ಕಡೆ ಇದೆ. ಅದನ್ನು ನಾನು ಇವತ್ತು ತೋರಿಸ್ತೀನಿ. ಇದು bhrantesha, ನೀವು ನೋಡ್ತಾ ಇದ್ದೀರಲ್ಲ. ಮತ್ತು ಇದಕ್ಕೆ ಹುಚ್ಚರಾಯ ಸ್ವಾಮಿ ಅಂತಲೂ ಕೂಡ ಕರೀತಾರಂತೆ. ಈ anjaneya ಸ್ವಾಮಿಗೆ ಮೂಗಿನಲ್ಲಿ ಸಾಲಿಗ್ರಾಮ ಇದೆ. ಇದ್ರದ್ದು ಲಾಸ್ಟಲ್ಲಿ ನೋಡಿ ನಾನು ಅವರು ಸ್ವಾಮಿಯವ್ರ ಹತ್ರ ನಾನು ಕೇಳಿದ್ದೀನಿ, ಆ ಡೀಟೇಲ್ಸನ್ನು ಹೇಳ್ತಾರೆ. ಇವಾಗ ನಾವಿಲ್ಲಿ ಬರೋದಕ್ಕೆ ಸಂಜೆ ಆಗಿತ್ತು, ಇಲ್ಲಿ ಆಗಲೇ ಬಾಗಿಲು ಹಾಕಿದ್ರು, ಮತ್ತು ಸಂಜೆ ತೆಗಿತಾರೆ ಅಂತ ಹೇಳಿದರು. ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ಮತ್ತು ಬಂದಿದ್ದೀವಿ ಅಲ್ವಾ, ಅದು ನೋಡೋಕ್ಕಂತಲೇ ಬಂದಿದ್ದೀವಿ. ದರ್ಶನ ಮಾಡೇ ಬಿಡೋಣ ಇವತ್ತು, ಇಷ್ಟು ದೂರ ಬಂದಿದ್ದೀವಿ ಇಲ್ಲ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ.
ಕದರಮಂಡಲಗಿ ಕಣ್ಣು, ಸಾತೇನಹಳ್ಳಿ ನೆತ್ತಿ ಒಳಗೆ, ಒಟ್ಟು ಮೂರು ದೇವ್ರ ವಿಶೇಷ ಅಂತ ಸಾಲಿಗ್ರಾಮನೇ.
ಇವು ಇವು ಯಾವ ದೇವರು? ಇವು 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 ಯಾವ ದೇವರು?
ಇದು ರಾಮ ಲಕ್ಷ್ಮಣ, ರಾಮ ಲಕ್ಷ್ಮಣ ಸೀತೆ ಗಣಪತಿ, ಒಳ್ಳೆ ಭೂತರಾಜರು.
ರಾಮ ಲಕ್ಷ್ಮಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ anjaneya ಇದೆ. ಈ ಕಡೆ ಬಂದು ರಾಮ ಲಕ್ಷ್ಮಣ ಮತ್ತು ಸೀತೆದು ವಿಗ್ರಹ ಇದೆ. ಏನೋ ಗೊತ್ತಿಲ್ಲ, ಇವತ್ತು ಅಯೋಧ್ಯೆನಲ್ಲಿ ರಾ ರಾಮಂದು ಪ್ರತಿಷ್ಠಾಪನೆ ಇದೆ ಅಲ್ವಾ, ರಾಮನ ವಿಗ್ರಹ ಪ್ರತಿಷ್ಠಾಪನೆ. ನೋಡಿ, ಇವತ್ತಿನ ದಿವಸನೇ anjaneya ಸ್ವಾಮಿ ದರ್ಶನ ಮಾಡಿಸ್ಬೇಕು ಅನ್ನೋದು ನನಗೆ ಇತ್ತೇನೋ, ಅದಕ್ಕೆ ಇವತ್ತು ನಾನು ನಿನ್ನೆ ಎಷ್ಟು ಶೇರ್ ಮಾಡೋಣ ಅಂತಂದ್ರೂ ಅದು ಶೇರ್ ಆಗಲಿ ಶೇರ್ ಆಗಲಿಲ್ಲ ಈ ವಿಡಿಯೋ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಇವಾಗ ಹೊರಟಿದ್ದು ನಾವು ಸಾತೇನಹಳ್ಳಿ ಕಡೆಗೆ.
ಇದು ಎಲ್ಲ ಬಂದು ಒಂದು ಇಪ್ಪತ್ತು ಕಿಲೋಮೀಟರು, ಇಪ್ಪತ್ತೈದು ಕಿಲೋಮೀಟರ್ ಈ ಥರ ಅಂತರದಲ್ಲೇ ಇದೆ. ಅದೇ ಹೇಳಿದೆ ಅಲ್ವಾ ನಾನು, ಒಂದೇ ದಿವಸನೇ ದರ್ಶನ ಮಾಡಬೇಕಂತೆ. ನಾವು ಫಸ್ಟು ಶಿಕಾರಿಪುರ ಬರಬೇಕು. ಶಿಕಾರಿಪುರದಿಂದ ಶಿಕಾರಿಪುರ ಭ್ರಾಂತೇಶನ ದರ್ಶನ ಮಾಡಿಕೊಂಡು ನಾವು kadaramandalagi ಹೋಗಬೇಕು. ಕದರಮಂಡಲಗಿಯಿಂದ ಸಾತೇನಹಳ್ಳಿ ಹೋಗಬೇಕು. ನಾವು ನಮಗೆ ಲೇಟಾಗಿದ್ದರಿಂದ ನಾವೀಗ ಬಂದಿದ್ದು ಸಾತೇನಹಳ್ಳಿ. ಅಂದರೆ ಶಿಕಾರಿಪುರದಿಂದ ಹತ್ತಿರ ಆಗುತ್ತೆ ಸಾತೇನಹಳ್ಳಿ, ಆ ಥರ ಹೇಳಿದ್ರು ನಮಗೆ. ಹಾಗಾಗಿ ನಾವು ಇಲ್ಲಿ ಫಸ್ಟ್ ಇಲ್ಲಿ ಶಿಕಾರಿಪುರ ನಾವು ದರ್ಶನ ಮಾಡಿಕೊಂಡು, ಶಿಕಾರಿಪುರದಲ್ಲಿ ದರ್ಶನ ಮಾಡಿಕೊಂಡು ಇವಾಗ ನಾವು ಸಾತೇನಹಳ್ಳಿಗೆ ಬಂದಿದ್ದೀವಿ. ಇದಂತೂ ತುಂಬ ಫೇಮಸ್ ಅಂತ ಅಂತ ಹೇಳ್ತಾರೆ. ಇದು ದಸರಾದಲ್ಲಿ ಇಲ್ಲಿ ಮಕ್ಕಳಿಲ್ಲದವರಿಗೆ ಉಡಿ ತುಂಬ್ತಾರಂತೆ ಇಲ್ಲಿ, ಮತ್ತು ಔಷಧಿ ಕೂಡ ಕೊಡ್ತಾರಂತೆ ಇಲ್ಲಿ. ತುಂಬ ಅಂದರೆ ತುಂಬ ಪವ ಪವರ್ಫುಲ್ ಅಂತ ಅಂತ ಹೇಳ್ತಾರೆ ಇಲ್ಲಿ. ತುಂಬ ಜನಕ್ಕೆ ಆಗಿದೆ, ಅಂದರೆ ಸಕ್ಸಸ್ ಆಗಿದೆ ಅಂತಲೂ ಹೇಳ್ತಾರೆ. ನಮಗೆ ದರ್ಶನ ಏನು ದಸರಾ ಆದಮೇಲೆ ಗೊತ್ತಾಯಿತು ನಮಗೆ. ಆಮೇಲೆ ಮತ್ತೆ ಅವರಿಗೆ ಫೋನ್ ಮಾಡಿ ಕೇಳಿದ್ವಿ, ಇಲ್ಲಮ್ಮ ಅದು ದಸರಾದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಅಂದರೆ ಉಡಿ ತುಂಬ್ತಾರೆ ಅಂತೆ. ಆ ಉಡಿ ನಮಗೆ ಹುಣ್ಣಿಮೆ ಈ ಥರ ದಿನ ತುಂಬ್ತಾರಂತೆ. ಬನ್ನಿ ಇವಾಗ ದರ್ಶನ ಮಾಡ್ಕೊಳ್ಳೋಣ. ಇದು ಬಂದು ಸಾತೇನಹಳ್ಳಿ shantesha ಅಂತ ಅಂದ್ಬಿಟ್ಟು anjaneya ಸ್ವಾಮಿ ಹೆಸರು. ಇದರಲ್ಲಿ ಬಂದು ನೆತ್ತಿ ಮೇಲೆ ಇದೆ ಸಾಲಿಗ್ರಾಮ. ಇಲ್ಲಿ ಅಂದರೆ ರಾಮಂದು ಇಲ್ಲಿ ಮಂತ್ರ ಹಾಕಿದ್ರಲ್ವ, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಯಾಕಂದರೆ ನನಗೆ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ಮಂಗಳಾರತಿ ಆಗ್ತಿದೆ, ನೀವು ಕೂಡ ದರ್ಶನ ತಗೊಳ್ಳಿ. ಇಲ್ಲಿ ಲೈಟನ್ನು ಹಾಕಿದ್ರಲ್ವ, ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಯಾಕಂದರೆ ಸಂಜೆ ಪೂಜೆ ಅಲ್ವಾ, ಹಾಗಾಗಿ.
ಇದು ಶಿಕಾರಿಪುರದ್ದು ಹನ್ನೆರಡನೇ ಶತಮಾನದ ರೀ ಅದು. ಅದು ವ್ಯಾಸರಾಯ ಗುರುಗಳ ಪ್ರತಿಷ್ಠಾಪನಾ. ಆ ದೇವ್ರಿಗೆ ನರಸಿಂಹದೇವ್ರ ಸಾಲಿಗ್ರಾಮ ಮೂಗಿನೊಳಗೆ ಇದಕ್ಕೆ ಭ್ರಾಂತೇಶ ಅಂತಾರೆ, ಹುಚ್ಚರಾಯ ಅಂತ ನಾಮಕರಣ ಅದು. kadaramandalagi ಇದು ದ್ವಾಪರ ಯುಗದ್ದು, ಅದು ಜನಮೇಜ ರಾಜ ಪ್ರತಿಷ್ಠಾಪನಾ, ಭೀಮನ ಅವತಾರ. ಆ ದೇವ್ರಿಗೆ ಎರಡು ಕಣ್ಣೊಳಗು ಸೂರ್ಯ ಸಾಲಿಗ್ರಾಮ ಇದಕ್ಕೆ kantesha ಅಂತ, ಅದು ಭೀಮನ ಅವತಾರ. ಇವರು ವ್ಯಾಸರಾಯ ಗುರುಗಳು ಬ್ರಹ್ಮಣ್ಯ ತೀರ್ಥರ ಪ್ರತಿಷ್ಠಾಪನಾ, ಮಧ್ವಾವತಾರ shantesha. ಈ ದೇವರಿಗೆ ತಲೆ ಒಳಗೆ ಸಾಲಿಗ್ರಾಮ ಇದಕ್ಕೆ shantesha ಅಂತಾರೆ. ಅದು ಹನುಮ ಅವತಾರ, ಅದು ಭೀಮ ಅವತಾರ, ಇದು ಮಧ್ವಾವತಾರ. ಈ ಮೂರು ದೇವ್ರನ್ನ ಸೂರ್ಯ ಹುಟ್ಟಿ ಸೂರ್ಯ ಮುಳುಗೋದ್ರಾಗ ದರ್ಶನ ಮಾಡ್ತಾರೆ. ಒಂದು ಬದ್ರಿ ಕಾಶಿ ಯಾತ್ರೆ ಮಾಡಿದಷ್ಟು ಅವ್ರಿಗೊಂದು ಸಂಕಲ್ಪ. ಹಿಂಗಾಗಿ ಈ ಮೂರು ದೇವ್ರನ್ನ ದರ್ಶನ ಮಾಡ್ತಾರೆ.
ದಸರಾದಲ್ಲಿ
ದಸರಾದಾಗ ಇಲ್ಲಿ ವರ್ಷಕ್ಕೊಂದ್ಸಲ ವಿಜಯದಶಮಿ ದಿವಸ, ಶ್ರವಣ ನಕ್ಷತ್ರ ನವಮಿ ತಿಥಿ ದಿವಸ ಇಲ್ಲಿ ಮಕ್ಕಳಾಗಲಿದ್ದರಿಗೆ ಔಷಧಿ ಕೊಡ್ತಾರೆ, ಸಂತಾನ ಫಲ ಈ ಸ್ವಾಮಿಂದ.
ಅದೇ ಸರ್,
ಎಲ್ಲರಿಗೆ ಆಗಿದಾವೆ, ಏನು ತೊಂದರೆ ಇಲ್ಲ, ದೇವರೆಲ್ಲರಿಗೆ ಕರುಣಿಸಿದಾರೆ.
ನಮಗೆ ದಸರಾ ಆದ್ಮೇಲೆ ಗೊತ್ತಾಯ್ತು ಸ್ವಾಮಿ, ಫೋನ್ ಮಾಡಿದ್ದೆ ಅಲ್ವಾ ನಿಮಗೆ.
ಹೌದನ್ರಿ? ಹಾಂ ಹಾಂ ಹೌದಾ ರೀ, ಹೌದು. ಇದು ಗುರುವಾರ ಉಳ್ಕಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಇಲ್ಲಿ ಉಡಿ ತುಂಬ್ಸ್ಕೊಂಡು ಹೋಗೋದ್ರಿ ಬೇಕಾದ್ರೆ.
ಹಾಂ ಸ್ವಾಮಿ,
ಹ್ಞೂ ಎಲ್ಲರಿಗೆ ಆಗಿದ್ದಾವೆ, ಏನು ತೊಂದರೆ ಇಲ್ಲ.
ಸರಿ ಸ್ವಾಮಿ.
ಹಾಂ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇವಾಗ ಎರಡು ದೇವರ ದರ್ಶನ ಆಯ್ತಲ್ವಾ, ಭ್ರಾಂತೇಶ ಮತ್ತು shantesha. ಇವಾಗ ನಾವು ಹೊರಟಿರೋದು kadaramandalagi. ಈಗ ಅವ್ರು ಹೇಳಿದ್ದನ್ನ ಕೇಳಿಸ್ಕೊಂಡ್ರೆ ಅಲ್ವಾ, ತುಂಬ ಪವರ್ಫುಲ್ ಅಂತಂದರೆ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಅಂದರೆ ತುಂಬ ಜನಕ್ಕೆ ಒಳ್ಳೇದಾಗಿದೆಯಂತೆ, ತುಂಬ ಸಕ್ಸಸ್ಫುಲ್ ಆಗಿದ್ದಾವಂತೆ. ನಮಗೆ ದಸರಾ ಆದಮೇಲೆ ಗೊತ್ತಾಯಿತು ಈ ಥರ ಎಲ್ಲ ಇಲ್ಲಿ ಉಡಿ ತುಂಬ್ತಾರೆ, ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂತ ಅಂದ್ಬಿಟ್ಟು. ಮತ್ತು ಅದೇ ಹೇಳ್ತಾ ಇದ್ದೆ, ತುಂಬ ಸಲ ಹೋಗೋಣ ಹೋಗೋಣ ಅಂತ ಅಂದ್ಕೊತಿದ್ದೆ. ಫೈನಲಿ ಇವತ್ತು ಅದು ದರ್ಶನ ಮಾಡಿದ್ರೆ ಒಂದೇ ದಿನ ದರ್ಶನ ಮಾಡಬೇಕಂತೆ ಮೂರೂ. ಹಂಗಾಗಿ ಇವತ್ತು ಇದೇ ರೂಟಲ್ಲೆಲ್ಲ ಬಂದಿದ್ದು. ಹಂಗಾಗಿ ಮತ್ತು shikaripura ಇಂದನೂ ಹತ್ರ ಆಗ್ತವೆ ಅಲ್ವಾ, ಹಾಗಾಗಿ ಈಗ ನಾವು ಇಲ್ಲಿ ಆಗಲೇ ಕತ್ಲಾಗ್ತಾ ಬಂದಿದೆ, ನೀವು ನೋಡ್ತಾ ಇರ್ಬೋದು ಅವಾಗಲೇ. ಇರಲಿ, ಇನ್ನೊಂದ್ಸಲ ಹೋಗೋಣ ಅಂತ. ಈಗ ಫಸ್ಟ್ ಟೈಮ್ ಅಲ್ಲ, ನಮಗೂ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಈಗ ನಾವು ಬಂದಿರೋದು kadaramandalagi kantesha ದೇವ್ರನ್ನ ದರ್ಶನ ಮಾಡೋದಕ್ಕೆ. ಇಲ್ಲಿ ಬಂದು anjaneya ಸ್ವಾಮಿ ಪಾದುಕೆಗಳಿದೆ ಇಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನ ಇಲ್ಲಿ ಪಾದುಕೆಗಳನ್ನ ಇಲ್ಲಿ ಇಟ್ಟಿದ್ರು. ಈಗ ನೀವು ನೋಡ್ತಾ ಇದ್ದೀರಲ್ಲ kadaramandalagi kantesha. ಇಲ್ಲಿ ಬಂದು ಆ ಸಾಲಿಗ್ರಾಮ ಕಣ್ಣಲ್ಲಿ ಕಣ್ಣಲ್ಲಿ ಇದೆಯಂತೆ, ಎರಡು ಸಾಲಿಗ್ರಾಮಗಳು. ಇದು ಅಷ್ಟೇ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಆ ಇಲ್ಲೂ ಕೂಡ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಇದು ಲಾಸ್ಟ್ನೇದು. ಫಸ್ಟ್ bhrantesha, ಆಮೇಲೆ shantesha, ಆಮೇಲೆ kantesha. ನೋಡಿದ್ರಲ್ಲ, ಮೂರು ದೇವರ ದರ್ಶನ ಆಗಿದ್ದಾಯ್ತು. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಸ್ಟ್ರೈಟ್ ಆಗಿದೆ. ನೀವು ಎಲ್ಲೇ anjaneya ನೋಡಿದ್ರು ಒಂದು ಸೈಡಲ್ಲಿ ನೋಡ್ತಾ ಇರುತ್ತೆ, ಅಂದರೆ ಅರ್ಧ ಮುಖ ಮಾತ್ರ ಕಾಣ್ತಾ ಇರುತ್ತೆ anjaneya ಸ್ವಾಮಿದು. ಇಲ್ಲಿ ನೀವು ಡೈರೆಕ್ಟಾಗಿ ನೋಡ್ಬೋದು. ಇಲ್ಲಿ ಅವರು ಸ್ವಾಮಿಯವರು ಹೇಳ್ತಾ ಇದ್ರು, ಅದು ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ರು. ಅಂದರೆ ಅಲ್ಲಿ ಏನು ಇದಾಕಿದ್ರಿಂದ, ಮಂತ್ರ ಹಾಕಿದ್ರಿಂದ ಮತ್ತೆ ಕಾಪಿರೈಟ್ ಬರುತ್ತೆ, ಅವರು ವಾಯ್ಸ್ ಏನು ಕೂಡ ಕೇಳ್ತಿರ್ಲಿಲ್ಲ ಅಷ್ಟು. ಬ ಅಂದರೆ ಭಜನೆ ಹಾಡೆಲ್ಲ ಹಾಕಿದ್ರಲ್ವ, ಅವ್ರದ್ದು ವಾಯ್ಸ್ ಏನು ಕೇಳ್ತಿರ್ಲಿಲ್ಲ. ಹಾಗಾಗಿ ಮತ್ತೆ ಮ್ಯೂಟ್ ಮಾಡಿ, ನನಗೆ ಕಾಪಿರೈಟ್ ಬರುತ್ತೆ ಅಲ್ವಾ, ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಹೇಳಿದ್ರು ಪಾಪ. ತುಂಬ ಚೆನ್ನಾಗಿ ಇಲ್ಲಿ ನಡೆಯುತ್ತಮ್ಮ, ಮತ್ತು ಕಾರ್ತಿಕಗಳು ಮತ್ತು ಜಾತ್ರೆಗಳು ಮತ್ತು ತುಂಬ ಪವಾಡಗಳು ಇಲ್ಲೂ ಕೂಡ ಆಗುತ್ತೆ. ಮತ್ತು ಅದರದ್ದು ಸ್ಟೋರಿ ಕೂಡ ಹೇಳ್ತಾ ಇದ್ರು. ನೀವು ಕಣ್ಣಲ್ಲಿ ಅಬ್ಸರ್ವ್ ಮಾಡಿ ನೋಡ್ಬೋದು ನೀವು, ಎರಡು ಸಾಲಿಗ್ರಾಮ ಇದೆ ಅಂತ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು.
ತುಂಬ ಖುಷಿ ಆಯಿತು ಇವತ್ತು ಮೂರು ದೇವ್ರದ್ದು ದರ್ಶನ ಮಾಡಿದ್ದು. ಹೇಳ್ತೀನಿ ಅಲ್ಲ, ಯಾವ ನಮಗೆ ಯಾವ್ಯಾವ ಟೈಮಲ್ಲಿ ಏನೇನು ಆಗಬೇಕು ಅದೇ ಆಗೋದು. ತುಂಬ ವರ್ಷದಿಂದನೂ ಬಳೆ ಪದ್ಮಾವತಿ ಹೋಗ್ಬೇಕು, ಸಿಗಂದೂರು ಹೋಗ್ಬೇಕಂತ ಅಂತಿದ್ವಿ. ಅದು ಈ ವರ್ಷ ಅಂದರೆ ಇಪ್ಪತ್ತ್ಮೂರರಲ್ಲಿ ನೆರವೇರ್ತು ನನ್ನ ಆಸೆ. ಬಳೆ ಪದ್ಮಾವತಿ ಅಷ್ಟೇ ಎರಡು ಸಲ ಹೋಗಿ ವಾಪಸ್ ಬಂದು ಮೂರನೇ ಸಲಗೆ ದರ್ಶನ ಆಯಿತು ನನಗೆ. ಅದೇ ಕಾಯಬೇಕು ಅಷ್ಟೇ. ಇವಾಗ ಈ ಮೂರು anjaneya ಸ್ವಾಮಿನೂ ಒಂದೇ ದಿನ ದರ್ಶನ ಮಾಡ್ಬೇಕಂತ ಹೇಳ್ತಾರೆ, ಇದು ಕೂಡ ನೆರವೇರಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಲ್ಲಾಗಲೇ ಸುಮಾರು ಏಳು ಏಳುವರೆ ಆಗಿದೆ ಆವಾಗಲೇ. ಇವಾಗ ನಾವು ರಾಣಿಬೆನ್ನೂರು ಹೋಗಿ ರಾಣಿಬೆನ್ನೂರಿಂದ ಹರಿಹರ ಹೋಗಬೇಕು. ಹರಿಹರ ನಮ್ಮೂರು ಕೊಟ್ಟೂರಿಗೆ ಹೋಗಬೇಕು. ಮತ್ತು ರಾಣಿಬೆನ್ನೂರಲ್ಲಿ ಇಲ್ಲಿ ಪ್ರಸಾದ ಐತೆ ಅಂತ ಅಂದರು. ಇಲ್ಲ ಏಳುವರೆಗೆಲ್ಲ ಆಗಲೇ, ಅಂದರೆ ಸಂಜೆಗೆಲ್ಲ, ಸಂಜೆ ಇರಲ್ಲಂತೆ, ಬರೀ ಮಧ್ಯಾಹ್ನ ಅಷ್ಟೇ ಅಂತೆ, ಮಧ್ಯಾಹ್ನ ಇರುತ್ತಂತೆ ಪ್ರಸಾದ ಇಲ್ಲಿ. ಇವಾಗಲೇ ಟೈಮು ಏಳುವರೆ ಆಗಿದೆ ಅಲ್ವಾ. ಮತ್ತು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ಕುತ್ಕೊಂಡಿದ್ವಿ. ಇಲ್ಲಿಗೆ ರಾಣಿಬೆನ್ನೂರು ಹತ್ರ ಆಗುತ್ತೆ. ಇದು ಬಂದು ಹಾವೇರಿ ಡಿಸ್ಟಿಕ್ ಬರುತ್ತೆ ಇದು. ಇಲ್ಲಿ ಅದೇ ಹೇಳ್ದಾಗೆ.
ಏಯ್ ಸರಿ ಆಯ್ತು ಕೊಟ್ಟು.
ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ಪ್ರತಿದಿನ ಈ ಥರ ಭಜನೆ ಮಾಡ್ತಾ ಇದ್ರಂತೆ. ನನಗೆ ಭಜನೆ ಕೇಳೋದಂದರೆ ತುಂಬ ಇಷ್ಟ. ನಾನು ಊರಲ್ಲೂ ಕೂಡ ನಾನು ನಮ್ಮೂರಲ್ಲಿ ಏನಾದರೂ ಜಾತ್ರೆ, ಶಿವರಾತ್ರಿ ಹಬ್ಬದಲ್ಲಿ ಶಿವರಾತ್ರಿ ಹಬ್ಬದಲ್ಲಿ ನಮ್ಮ ನಮ್ಮನೆಯಿಂದನೇ ಭಜನೆನ ಮಾಡಿಸ್ತಾರೆ ನಮ್ಮಪ್ಪ ಅಮ್ಮ ನಮ್ಮಪ್ಪರು. ಅಲ್ಲೂ ಅಷ್ಟೇ, ಅದು ಭಜನೆ ಮುಗಿಯೋವರೆಗೂ ನಾನು ಕೇಳ್ಕೊಂಡು ಕೂತ್ಕೊಂಡು ನನಗೆ ತುಂಬ ಇಷ್ಟ ಭಜನೆ ಕೇಳೋದಂತ ಅಂದರೆ. ಅದು ಹಾಡೆಲ್ಲ ಚೆನ್ನಾಗಿರ್ತವೆ ಎಲ್ಲ ಭಜನೆ ಹಾಡುಗಳು. ಹಾಗಾಗಿ ಇವಾಗ ಇಲ್ಲಿಂದ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ದರ್ಶನ ಮಾಡಿಕೊಂಡು ಇವಾಗ ಹೊರಟ್ವಿ. ಇವಾಗ ರಾಣಿಬೆನ್ನೂರು ಹೋಗ್ಬೇಕು. ರಾಣಿಬೆನ್ನೂರು ಇಲ್ಲಿಂದ ಹತ್ತಿರನೇ ಆಗುತ್ತೆ, ಹನ್ನೆರಡು ಕಿಲೋಮೀಟ್ರೇನೋ ಆಗುತ್ತೆ ಇಲ್ಲಿಂದ ರಾಣಿಬೆನ್ನೂರು. ನೋಡಿ ಎಷ್ಟು ಕತ್ಲಾಗಿದೆ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಜಾತ್ರೆ ಮತ್ತು ಕಾರ್ತಿಕ ಜಾತ್ರೆ ತುಂಬ ಚೆನ್ನಾಗಿ ಆಗುತ್ತಂತೆ. ಪಾಪ ಅವರು ಹೇಳ್ತಾ ಇದ್ರು, ಇಷ್ಟೆಲ್ಲ ಇಲ್ಲಿ ಪವಾಡಗಳು ನಡೀತವೆ ಅಂತ ಹೇಳ್ತಿದ್ರು. ನನಗೆ ಅದು ಅಷ್ಟು ಅದು ಮ್ಯೂಸಿಕ್ ಹಾಕಿದ್ರಿಂದ, ಅಂದರೆ ರಾಮಂದು ಮಂತ್ರ ಹಾಕಿದ್ರಿಂದ ಅಲ್ಲಿ ಏನು ಕೂಡ ಕೇಳಿಸ್ಲಿಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೆ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಈ ಮೂರು anjaneya ಸ್ವಾಮಿನೂ ನಾನು ವೀಡಿಯೋನ ಹಾಕಿದ್ದೀನಿ, ಹಾಗೆ ಫೋಟೋಸು ಕೂಡ ನಾನು ಶೇರ್ ಮಾಡಿದ್ದೀನಿ. ಕತ್ಲಾಗಿದ್ದರಿಂದ ವೀಡಿಯೋ ಸರಿಯಾಗಿ ಬಂದಿಲ್ಲ, ಹಾಗಾಗಿ ನಾನಿಲ್ಲಿ ಫೋಟೋನ ಶೇರ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಯಾರೆಲ್ಲ ಹೋಗಿಲ್ಲ ದಯವಿಟ್ಟು ಒಂದ್ಸಲ ನಿಮ್ಮ ನಿಮ್ಗೆ ಏನೆಲ್ಲ ಕಷ್ಟ ಇದೆ ಒಂದ್ಸಲ ಹೋಗಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಒಂದೇ ದಿನ ದರ್ಶನ ಮಾಡಬೇಕು. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನಾನು ಮತ್ತು ನಮ್ಮ ಮನೆಯವರು ಒಂದ್ಸಲ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ, ಹೋಗ್ತೀವಿ. ಅಂದರೆ ಇಲ್ಲಿ ಅಧಿಕ ಮಾಸದಲ್ಲಿ ಹೋದರೆ ಇನ್ನೂ ಒಳ್ಳೇದಂತ ಹೇಳ್ತಾರೆ. ಅಧಿಕ ಮಾಸದಲ್ಲಿ ಮತ್ತು ಕಾರ್ತಿಕ ಮಾಸದಲ್ಲಿ ಹೋದರೆ ಇನ್ನೂ ತುಂಬ ಒಳ್ಳೇದಂತ ಹೇಳ್ತಾರೆ. ಅಧಿಕ ಮಾಸ ಬಂದಾಗ ನೋಡೋಣ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. bhrantesha ಮತ್ತು ಕಾ shantesha ಮತ್ತು kantesha ಈ ಮೂರು anjaneya ಸ್ವಾಮಿ ದರ್ಶನ ಮಾಡಿ ನಿಮಗೂ ಕೂಡ ಒಳ್ಳೆಯದಾಗಲಿ. ನೀವು ಕೂಡ ಮಾಡಿ. ನಿಮಗೂ ಯಾರಿಗೆಲ್ಲ ಹೋಗೋಕ್ಕೆ ಚಾ.